Hi, welcome back my channel friends. ಇವತ್ತಿನ ತರಗತಿಯಲ್ಲಿ ನಾವು ಹಳೆಗನ್ನಡ ಪಾಠದ ಓದುವಿಕೆ ಭಾಗ 2ನ್ನು ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ನಾನು ಹಳಗನ್ನಡ ಪಾಠದ ಓದುವಿಕೆ ಭಾಗ 1ನ್ನು ಮಾಡಿದ್ದೆ. ನೀವು ಅದನ್ನು ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದಿನ ವಿಡಿಯೋಗಳನ್ನ ನೀವು ಚೆಕ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಸಿಗುತ್ತೆ. ಹಳಗನ್ನಡ ಪಾಠ ಓದೋದಕ್ಕೆ ತುಂಬ ಕಷ್ಟ ಅಂತ ಹೇಳ್ತಾರೆ ಮಕ್ಕಳೆಲ್ಲರೂ. ಆದರೆ ಅದನ್ನು ಹೇಗೆ ಸುಲಭವಾಗಿ ಓದೋದು, ಅಕ್ಷರಗಳನ್ನು ಹೇಗೆ ವಿಂಗಡಿಸೋದು, ಪದಗಳನ್ನು ಹೇಗೆ ವಿಂಗಡಿಸಿ ಮುಂದಿನ ಪದಕ್ಕೆ ಹೇಗೆ ನಾವು ಅದನ್ನು ಕಂಟಿನ್ಯೂ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಂದುವರೆದ ಭಾಗವಾಗಿ ನೋಡೋದಾದರೆ, ಕೆಲವು ದಿವಸಂ ಬಳಿ ಅಟ್ಟಿ ವರಿಸಿ. ನೋಡಿ, ಲೀ, ಅದನ್ನು ನಾವು ಲೀ ಅಂತ ಮಾಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ರಳಕುಳ ಬಗ್ಗೆ ಹೇಳ್ಕೊಡ್ತೀನಿ. ಬಳಿ ಅಟ್ಟಿ ವರಿಸಿ ನೀವು, ನೋಡಿ ನೀವು ಆವಾ, ನೋಡಿ ಅಲ್ಲಿ ಎರಡನೇ ಆ ತಗೊಳ್ಳೋಣ. ಆವ ಓ, ಓ ಅಂತ ಇರೋದ್ರಿಂದ ಆವ ಆದಮೇಲೆ ಓ ತಗೋಬೇಕು, ದೊಡ್ಡ ಓ ಬರುತ್ತೆ. ದೀರ್ಘ ಇರೋದ್ರಿಂದ ದೊಡ್ಡ ಓ ತಗೋಬೇಕು. ಓದುಗಳಂ ಬಲ್ಲಿರಿ ಎಂದು, ಓದುಗಳನ್ ಬಲ್ಲಿರ್ ಎಂದು. ಈರ್ವರುಂ, ಈರ್ವರುಮಂ ಅಂದರೆ ಇಬ್ಬರನ್ನು, ಈರ್ವರುಮಂ ಬಲ್ಲಿರ್ ಎಂದು ಈರ್ವರುರಂ ಬೆಸಗೊಂಡೊಡ್, ಬೆಸಗೊಂಡಡ್ ಅವರ್ಗಳ್ ಅವರುಗಳು ತಲೆಯಂ ಬಾಗಿ ಮರುಮಾತುಗುಡದೆ ಕಣ್ಣಂ ನೀರಂ ತೀವಿ ನೆಲನಂ ಬರೆಯುತ್ತಿರೆ. ಸಭೆಯೊಳು ಇದ್ದ ಅವರ್ಗಳ್, ಸಭೆಯೊಳು ಇದ್ದ ಅವರ್ಗಳ್ ಎಲ್ಲಂ, ಅವರ್ಗಳಲ್ ಎಲ್ಲಂ, ಅಲ್ಲಿ ಎ ತಗೊಳ್ಳೋಣ. ಅವರ್ಗಳ್ ಎಲ್ಲಂ, ಅವರ್ಗಳ್ ಎಲ್ಲಂ. ಇವರ್ ಮೂರ್ಖರ್, ಇವರ್ ಮೂರ್ಖರ್ ಏನು ಏನುಂ ಓದುಗಳನ್, ಇವರ್ ಮೂರ್ಖರ್ ಏನುಂ ಓದುಗಳನ್, ಓದುಗಳನ್ ಅರಿಯರ್, ಅದು ರಿ, ಅರಿಯರ್ ರ ಹಾಗೆ ಕೊಟ್ಟರೆ ರಿ, ಅರಿಯರ್. ಸಪ್ತವ್ಯಸನ ಅಭಿಭೂತರ್ ಎಂದು ಅರಸನ್ಗೆ, ಎಂದ್ ಅರಸನ್ಗೆ ಪೇಳ್ದೊಡ್, ಪೇಳ್ದೊಡ್ ಅಂದರೆ ಹೇಳಿದಾಗ, ಅರಸನ್ ಅವರ್ಗಳನ್ ಅವರನ್ನ, ಅವರ್ಗಳನ್ ಅಟ್ಟಿ, ಅಟ್ಟಿ ಅಂದರೆ ಓಡಿಸಿ, ಅವರುಗಳನ್ನು ಓಡಿಸಿ, ಕಳೆದವರ ದಾಯಿಗಂ ಶಾಸ್ತ್ರಗಳಂ ಬಲ್ಲೊಗಂ ಮಂತ್ರಿ ಪದವಿಯಂ ಬಾಳುಮಂ ಳು. ನೋಡಿ, ಲಾ ಆವಾಗಲೇ ಹೇಳಿದೆ, ಲಾನ ಳು ಮಾಡಿದ್ದೀವಿ. ಪ್ರತಿಪತ್ತಿಯುಮಂ, ಪ್ರತಿಪತ್ತಿಯುಮಂ ಕೊಟ್ಟೋದೆಂ ಕೇಳ್ದ ಈರ್ವರುಂ, ಕೇಳಿದ ಇಬ್ಬರು, ಯಾರ್ಯಾರು? ಅಗ್ನಿಭೂತಿ ಮತ್ತು ವಾಯುಭೂತಿ. ಇಬ್ಬರುಂ ನೋಡಿ, ಇಬ್ಬರುಂ ಅಲ್ಲಿ ಇನ್ನೊಂದು ಹೂ ತಗೊಳ್ಳೋಣ. ಉಬ್ಬೇಗಂ ಬಟ್ಟು, ಉಬ್ಬೇಗಂ ಬಟ್ಟು, ಉಬ್ಬೇಗ ಅಂದರೆ ದುಃಖ, ದುಃಖವನ್ನು ಪಟ್ಟು ವೈರಾಗ ಪಾರಾಯಣರಾಗಿ ಕಪ್ಪಡಂ ಉಟ್ಟು ಬೈಗಂದಿರಿಂದಿನ್ ಎನ್ನ ಇನ್ನ ಅಪ್ಪೊಡಂ ಓದು ಓದುಮಂ ಎಂದು ತಾಯಿಗೆ ನುಡಿದಡಂತಪ್ಪೊಡೆ, ನುಡಿದೊಡಂತ ಅಪ್ಪೊಡೆ. ಮಕ್ಕಳಿರ ಆ ಮಗದೆ ಎಂಬುದು ನಾಡಲ್ಲಿ, ಮಗದೆ ಎಂಬೊಂದು, ಎಂಬೊಂದು ನಾಡ್ ಅಲ್ಲಿ, ನಾಡಲ್ಲಿ, ನಾಡ್ ಅಲ್ಲಿ ರಾಜಗೃಹಂ ಎಂಬೊಂದು, ರಾಜಗೃಹ ಎಂಬ ಒಂದು ಪೊಳಲ್, ಪೊಳಲ್ ಅಂದರೆ ಪಟ್ಟಣ, ಪೊಳಲ್ ನೋಡಿ ಳ ಪೊಳಲ್. ಅದನ್, ಅದನ್ ಆಳ್ವೋನ್, ಆಳ್ವೋಂ ಆಳುವವನು ಸುಬಲನ್ ಎಂಬ, ಸುಬಲನ್ ಎಂಬ ಅರಸ, ಅರಸನ್ ಆತನ ನೋಡಿ ಸುಬಲ ಎಂಬ ಅರಸನ್ ಆತನ ಮಹಾದೇವಿ, ಆತನ ಮಹಾದೇವಿ ಸುಪ್ರಭೆ ಎಂಬೋಳ್ ಅವರ್ಗೆ ಮಂತ್ರಿ ಎಮ್ಮಣ್ಣಂ, ಮಂತ್ರಿ ಎಮ್ಮ ಅಣ್ಣ, ಎಮ್ಮ ಅಂದರೆ ನನ್ನ ಅಣ್ಣ, ಮಂತ್ರಿ ಎಮ್ಮ ಅಣ್ಣ. ನೋಡಿ ಮಂತ್ರಿ ಅಲ್ಲಿ ಪ್ಲಸ್ ಎಮ್ಮ ಪ್ಲಸ್ ಅಣ್ಣ, ಮಂತ್ರಿ ಎಮ್ಮಣ್ಣಂ ನನ್ನ ಅಣ್ಣ ಮಂತ್ರಿಯಾಗಿದ್ದಾನೆ. ಸೂರ್ಯಮಿತ್ರನೆಂಬೋಂ, ಸೂರ್ಯಮಿತ್ರನೆಂಬ ಎಲ್ಲ ಓದುಗಳಂ ಬಲ್ಲನ್ ಆತನಂ ಆತಂ ನಿಮ್ಮನ್ ಓದಿಸಿ ಯೋಗ್ಯರಂ ಮಾಡುವಂತಿರೆ ನಿರೂಪಿಸಿ ಕಲ್ಪಿಸಿ ಓಲೆಯಂ, ಕಲ್ಪಿಸಿಯಂ ಓಲೆಯಂ ಬರೆಯಿಸಿ ನಿಮ್ಮ ಕೈಯೊಳ್ ಅಟ್ಟಿದಪೆಂ, ನಿಮ್ಮ ಕೈಯೊಳ್ ಅಟ್ಟಿದಪೆಂ ನೀವು ಪೋಗಿ ನಿಮ್ಮ ಮಾವನ, ನೋಡಿ, ಇಲ್ಲಿಗೆ ನಿಲ್ಲಿಸಿರೋಣ ಇವತ್ತಿನ ತರಗತಿಯಲ್ಲಿ. ನೀವು ದಿನ ಪ್ರತಿನಿತ್ಯ ಇದೇ ರೀತಿ ಅಭ್ಯಾಸವನ್ನು ಮಾಡ್ತಾಯಿದ್ರೆ ನಿಮಗೆ ಹಳಗನ್ನಡದ ಪಾಠ ಓದೋದಕ್ಕೆ ಸುಲಭ ಆಗತ್ತೆ. ಪಕ್ಕದೊಳ್, ಓದಿಮೆಂ, ದೋಲೆಯಂ, ಬರೆಯಿಸಿ, ಕೊಟ್ಟೊಡ್. ನೋಡಿ, ಇವನ್ನೆಲ್ಲ ನೀವೇನೇ ಮುಂದುವರಿಸಿ ಓದ್ಕೊಂಡು ಹೋಗ್ತಾಯಿದ್ರೆ ನಿಮಗೆ ಓದೋದು ತುಂಬ ಸುಲಭ ಆಗತ್ತೆ. ಅದನ್ನು ಅಭ್ಯಾಸ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ರಳ ಮತ್ತು ರ ಕಾರ ಮತ್ತು ಕುಳ ಅಂದರೆ ಲಕಾರ ಹಳೆಗನ್ನಡದ ತಿಳಿಸ್ಕೊಡ್ತೀನಿ.